ವಕ್ಫ್ ಬೋರ್ಡ್ ಬಗ್ಗೆ ಈಗಾಗಲೇ ನಾನು ಸ್ಪಷ್ಟವಾಗಿ ಹೇಳಿದೆ ಎಲ್ಲರ ಮಧ್ಯದಲ್ಲಿ. ನಾನು ಒಂದು ಲೆಟರ್ ಕೊಟ್ಟಿದ್ದೇನೆ. ಅದು ಈ ಬೈಂದೂರಿನ ಎರಡು ಬ್ಲಾಕ್ ಅಧ್ಯಕ್ಷರು ಮತ್ತೆ ಗೋಪಾಲ್ ಪೂಜಾರಿ ಅವರ ಒತ್ತಡದಲ್ಲಿ ಅವರು ಹೇಳಿದ ಮೇಲೆ ನಾನು ಕೊಟ್ಟಿದ್ದೆ. ಯಾಕಂದ್ರೆ ಅಲ್ಲಿ ಹೇಳ್ತೇನೆ, ಯಾಕಂದ್ರೆ ಎರಡು ಅಲ್ಪಸಂಖ್ಯಾತ, ಒಂದು ಬೈಂದೂರು ಕಡೆ ಮತ್ತೊಂದು ಕಾಪು ಅಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆ ಜಾಸ್ತಿ ಉಂಟು. ಆದ್ರಿಂದ ನಾವು ಬೈಂದೂರಿಗೆ, ಕಾಪಿಗೆ ಕ್ರಿಶ್ಚಿಯನ್ ನಾವು ಇಲ್ಲಿ ಪ್ರಶಾಂತ್ ಜರ್ದಾನ್ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದೇವೆ. ಒಂದು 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 ಇಸ್ಮಾಯಿಲ್, ಇಸ್ಮಾಯಿಲ್, ಪ್ರಶಾಂತ್, ಹೇಳಿ. ಎರಡು ಜನಕ್ಕೆ ನಾವು ಕೊಟ್ಟಿದ್ದೇವೆ. ಅದಕ್ಕೆ ಬೈಂದೂರಿಗೆ ಸಿಗ್ಬೇಕಂತ ಹೇಳಿ ನಾವು ಹೇಳಿದಾಗ ಲೆಟರ್ ಕೊಟ್ಟಿದ್ವಿ. ಅದರ ನಂತರದ ಬೆಳವಣಿಗೆಯಲ್ಲಿ ಏನಾಗಿದೆ ಅಂದ್ರೆ, ಸುಮಾರು 10-15 ಜನ ಇಲ್ಲಿ ಇದ್ದಾರೆ, ಹಸನ್ ಸಾಹೇಬರು ಇದ್ದಾರೆ, ನಮ್ಮ ಇವರು ದಸ್ತಗಿರಿ ಸಾಹೇಬರು, ತುಂಬಾ ಜನ ಹಿರಿಯರು ಬಂದರು. ಆ ಬಂದಾಗ ನಾನು ಹೇಳಿದೆ, ಈಗ ನಾವು ಮತ್ತೆ ವಿನಯ್ ಕುಮಾರ್ ಸರ್ ಮೋಸ್ಟ್ಲಿ ಅವ್ರು ಮಾತಾಡಿರ್ಬೋದು, ನಾವು ಹೇಳಿದ್ದೇವೆ ಎಲ್ಲರ ಹೆಸರನ್ನು ತಗೊಂಡು ಅವರ ಎಲ್ಲ ಹೆಸರನ್ನು ಕಳಿಸುವ. ಆದರೆ ಅದರ ಮಧ್ಯದಲ್ಲಿ ಕೆಲವು ಸಜೆಷನ್ ಬಂತು ಎಲ್ಲ ನಾಯಕರು. ಆ ಎಲ್ಲ ಯಾರೆಲ್ಲ ಆಸ್ಪಿರೆಂಟ್ ಇದ್ದಾರೆ ಅವರು ಕೂತ್ಕೊಂಡು ಅವರನ್ನು ನಮ್ಮ ನಾಯಕರ ಜೊತೆ ಮಾತಾಡ್ಕೊಳ್ಳುವ, ಮತ್ತೆ ಒಂದು ನಿರ್ಧಾರಕ್ಕೆ ಬರುವ ಅಂತೇಳಿ ನಾವು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಸೊ ಅದನ್ನು ನಾವು ಮಾಡೋಣ ಅಂತ ಹೇಳಿ ಹೇಳ್ಕೊಂಡು, ಎಲ್ಲಿ ಕೂಡ ಅಲ್ಪಸಂಖ್ಯಾತರಿಗೆ ಏನೇ ತೊಂದರೆ ಆಗದಾಗೆ ನಾವು ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿ ನಮಗೆಲ್ಲ ನಾನು ಶುಭವಾಗಲಿ. ವಿಶೇಷವಾಗಿ ನಮ್ಮ ಇದಕ್ಕೆ ಇರ್ಷಾದ್ ಅವರು ನಮ್ಮ ಇವರೆಲ್ಲ ಬಂದಿದ್ದಾರೆ.
ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದವರು.
ಆದ್ರಿಂದ ಗಫೂರ್ ಅವರು ಬಂದು ಸೊ ತಮ್ಮ ಎಲ್ಲ ಇದರ ಸುಖ ದುಃಖಗಳ.
ಇದು ಬಿಜೆಪಿ ಶಾಸಕರು ಆಯ್ಕೆಯಾಗಿದ್ದಾರೆ. ಸಂಸದರು ಕೂಡ ಬಿಜೆಪಿಯಲ್ಲಿ ಆಯ್ಕೆಯಾಗಿದ್ದಾರೆ. ಇವತ್ತು ಉಡುಪಿ ಜಿಲ್ಲೆಯಲ್ಲಿ 1.5 ಲಕ್ಷ ಮತ ಇದೆ ಅಲ್ಪಸಂಖ್ಯಾತರು. ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ 22,000 ಅಲ್ಪಸಂಖ್ಯಾತರ ಮತ ಇದೆ. ಒಂದು ಕಡೆ ಮತವನ್ನು ಕಳ್ಳತನ ಮಾಡುವಂಥದ್ದು, ಇದು ನಮ್ಮ ಮುಸ್ಲಿಂ ಬಾಂಧವರು ಅರ್ಥ ಮಾಡಿಕೊಳ್ಬೇಕು. ಒಂದು ಕಡೆ ಮತವನ್ನು ಕಳ್ಳತನ ಮಾಡುವಂಥದ್ದು, ಇನ್ನೊಂದು ಡೆಲ್ಲಿಯಿಂದ ಪ್ರಾರಂಭ ಆಗ್ತದೆ ಒಂದು ಎಜೆಂಡಾ, ಹಿಡನ್ ಎಜೆಂಡಾ ಬಿಜೆಪಿ ಅವರು. ಅದು ಗ್ರಾಸ್ ಬೂತ್ ಮಟ್ಟಕ್ಕೆ ಎಲ್ಲರೂ ಒಂದೇ ರೀತಿಯಲ್ಲಿ ಮಾತಾಡ್ತಾರೆ. ಉದಾಹರಣೆಗೆ ವಕ್ಫ್ ಕಾಯ್ದೆ, ವಕ್ಫ್ ಕಾಯ್ದೆಯಿಂದ ಬಂದ ಆ ಕಾಯ್ದೆ ಬಂದಾಗ ಯಾವ ರೀತಿ ಬಿಜೆಪಿಯವರು ಮನೆ ಮನೆಗೆ ವಿಚಾರವನ್ನು ಮುಟ್ಟಿಸಿದ್ರು ಅಂತ ಹೇಳಿದ್ರೆ, ಹೇಳ್ತಾನೆ, ಉಡುಪಿ ಜಿಲ್ಲೆ ಎಲ್ಲ ಬಂಧುಗಳು ಇವತ್ತೇ ಹೋಗಿ ನಿಮ್ಮ RTCಗಳನ್ನು ಚೆಕ್ ಮಾಡಬೇಕು, ಇವತ್ತು ನಿಮ್ಮ ಭೂಮಿ ಆ ವಕ್ಫ್ಗೆ ಹೋಗಿರಬಹುದು, ಚೆಕ್ ಮಾಡಿ, ಈ ರೀತಿಯ ಸಂದೇಶ ಕೊಡ್ತಾರೆ. ನಾನು ರಾಜ್ಯ ಘಟಕದ ಅಧ್ಯಕ್ಷರಂತ, ಉಡುಪಿ ಜಿಲ್ಲಾ ಘಟಕದ ಅಧ್ಯಕ್ಷರಂತ ಹೇಳುದು, ಇಂಥ ಕ್ಷುಲ್ಲಕ, ಇಂಥ ಸುಳ್ಳು ಸುದ್ದಿಯನ್ನು ಹರಡಿಸುವಾಗ ನಮ್ಮ ಮುಖಂಡರು ಎಚ್ಚೆತ್ತುಕೊಳ್ಬೇಕು. ತಕ್ಷಣ ಇದನ್ನು ನಾವು ಏನು ಸತ್ಯ ಇದೆ ಇದನ್ನು ಬಹಿರಂಗ ನಾವು ಪಡಿಸಬೇಕಾಗಿದೆ. ಅವರು ಎಷ್ಟು ಸ್ಪೀಡಲ್ಲಿ ಹೋಗ್ತಾರೆ ಅಷ್ಟೇ ಸ್ಪೀಡಲ್ಲಿ ನಾವು ಕೂಡ ಇದನ್ನು ಸತ್ಯ ಏನಂತೇಳಿ ಜನರಿಗೆ ತಿಳಿಸಬೇಕು. ಇದನ್ನು ಒಬ್ಬ ನಗರಸಭಾ ಸದಸ್ಯನಾಗಿ ನಾನು ಆ ದಿವಸ ಪ್ರತಿಪಾದನೆ ಮಾಡಿದ್ದೇನೆ.
ಅಸ್ಸಲಾಮು ಅಲೈಕುಮ್.
ಅಧ್ಯಕ್ಷರೇ, ನಾನು ಎರಡೇ ವಿಚಾರದಲ್ಲಿ ಮಾತಾಡ್ತೇನೆ, ಜಾಸ್ತಿ ಏನು ಮಾತಾಡಲಿಕ್ಕಿಲ್ಲ. ಒಂದು, ಈಗ ಉಡುಪಿ ಜಿಲ್ಲೆಯ ವಕ್ಫ್ ಅಧ್ಯಕ್ಷರ ಸ್ಥಾನಕ್ಕೆ ಇಲ್ಲಿ ತುಂಬಾ ಪೈಪೋಟಿ ಇದೆ. ಆ ಪೈಪೋಟಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಬೆಂಕಿ ಕೆಂಡವಾಗಿ ಅದು ಮಾರ್ಪಟ್ಟಿದೆ. ಹೇಗಂತ ಹೇಳಿದ್ರೆ, ಅವ ಅಂತ ಆಸ್ಪಿರೆಂಟ್ ಯಾರಿದ್ದಾರೆ ಅವರ ಬಗ್ಗೆ ಒಂದು ಅಪಪ್ರಚಾರ ಸ್ಟಾರ್ಟ್ ಆಗಿದೆ. ಅವ ಒಬ್ಬ ಸಲಫಿ, ಅವ ಒಬ್ಬ ಸುನ್ನಿ, ಅವ ಒಬ್ಬ ತಬ್ಲೀಗಿ ಅಂತ ಹೇಳಿ. ಅದರಿಂದ ನಮ್ಮ ಸಮುದಾಯದಲ್ಲಿ ಏನು ಒಡಕು ಉಂಟಾಗ್ತಾ ಇದೆ. ಆ ಒಡಕು ನಮ್ಮ ಸಮುದಾಯದಲ್ಲಿ ಬರುವುದು ಬೇಡ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಅಲ್ಪಸಂಖ್ಯಾತರ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಅಶೋಕ್ ಕುಮಾರ್ ಪಡೂರವರು ಒಂದು ಮೈನಾರಿಟಿ ಮೀಟಿಂಗ್ ಕರೀರಿ. ಆ ಮೈನಾರಿಟಿ ಮೀಟಿಂಗ್ ಅಲ್ಲಿ ಯಾರು ನಮ್ಮ ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಸಲ್ಲಿಸಿದಂತಹ ಯಾರೇ ವ್ಯಕ್ತಿ ಆಗಿರಲಿ, ಅಂತವರಿಗೆ ಆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ಮತ್ತೆ ಯಾರು ಆಸ್ಪಿರೆಂಟ್ ಇದ್ರು ಕೂಡ ಆ ಒಂದು ಕಮಿಟಿಯಲ್ಲಿ ಅವರನ್ನು ಸೇರಿಸಿಕೊಳ್ಳುವಂಥದ್ದು ಆಗ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಲವಾರು ತಾವು ಕಡಿವಾಣ ಹಾಕಬೇಕು ಒಂದು. ಎರಡನೇದಾಗಿ ಸರ್, ಉಡುಪಿ ಜಿಲ್ಲೆಯಲ್ಲಿ ಎರಡು ಕಡೆಗಳಲ್ಲಿ ಮೆಜಾರಿಟಿ ಆಗಿ ಮುಸ್ಲಿಂ ಇರುವಂತಹ ಎರಡು ಕ್ಷೇತ್ರಗಳಲ್ಲಿ ಒಂದು ಕಾಪು ಆಗಿರ್ಬೋದು, ಇನ್ನೊಂದು ಬೈಂದೂರಿನ ಶಿರೂರು. ಈ ಎರಡು ಜಿಲ್ಲಾ ಏನು ಇದಿದೆ, ಜಿಲ್ಲಾ ಪಂಚಾಯತ್ ಸ್ಥಾನ, ದಯವಿಟ್ಟು ಅದು ಅಲ್ಪಸಂಖ್ಯಾತರಿಗೆ ನೀಡಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you sir.
ಈಗ ಇವಾಗಲೇ ಉಡುಪಿಯ ವಕ್ಫ್ ಬೋರ್ಡ್ನ ಅವಧಿ ಮುಗಿದಿದೆ. ನಾವು ಜಿಲ್ಲೆಯಲ್ಲಿ ಹೊಸದಾಗಿ ವಕ್ಫ್ ಬೋರ್ಡನ್ನು ರಚನೆ ಮಾಡಲಿಕ್ಕಿದೆ. ಇವಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು ಅಲ್ಲಲ್ಲಿಯ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳನ್ನು ಸಂಪರ್ಕ ಮಾಡಿ ಇವತ್ತು ಹೆಸರು ನೋಂದಣಿ ಮಾಡಿಕೊಳ್ಳುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಇವ ಜಿಲ್ಲೆಯಲ್ಲಿ ಒಂದು ಪಟ್ಟಿಯನ್ನು ಮಾಡಿಕೊಂಡು ನಂತರ ನಾವು ಇವತ್ತು ಅದರಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರ ಒಂದು ಅನುಮೋದನೆಯೊಂದಿಗೆ ಮಾಡಬೇಕಾಗಿದೆ. ನಾನು ಇವಾಗಲೇ ಜಮೀರ್ ಅಹಮದ್ ಹತ್ರ ಮಾತಾಡಿದ್ದೇನೆ, ಬೇರೆ ಬೇರೆ ಮುಖಂಡರ ಹತ್ರ ಮಾತಾಡಿದ್ದೇನೆ. ಆ ರೀತಿಯಲ್ಲಿ ಎಲ್ಲ ಒಟ್ಟು ಸೇರಿಕೊಂಡು ಅದನ್ನು ಅಂತಿಮಗೊಳಿಸುವಂಥ ಪಟ್ಟಿ ಅಂತಿಮಗೊಳಿಸುವಂಥ ಕೆಲಸ ಕಾರ್ಯ ಮಾಡ್ತೇವೆ. ನಮ್ಮ ಎಲ್ಲ ಶಾಸಕರು ಕಂಟೆಸ್ಟ್ ಮಾಡಿದಂಥವರಿದ್ದಾರೆ, ಅಭ್ಯರ್ಥಿಗಳಿದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಎಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ.
ಕಾರ್ಯಕರ್ತರನ್ನ ಅಲ್ಲದವರನ್ನು ಮಾಡ್ತಾರೆ ಅನ್ನುವಂಥ ಬರ್ತಾ ಉಂಟು.
ಅಂಥದ್ದೇನು ನಮ್ಮ ಗಮನಕ್ಕೆ ಬರಲಿಲ್ಲ.
ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಸಮುದಾಯದ ಒಂದು ಒಗ್ಗಟ್ಟನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ಖಂಡಿತವಾಗಿ ನಾವು ಯಶಸ್ವಿ ಆಗ್ತೇವೆ ಎಂಬ ಒಂದು ವಿಶ್ವಾಸ.